ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಎಂಬ್ರಾಯ್ಡಿಂಗ್ ಮಿಷನ್ ತಂದ ನಂತರ ಎಷ್ಟು ದುಡ್ಡನ್ನು ದುಡಿದೆ, ಹಾಗೆ ಯಾವ ಥರ ಇರುತ್ತೆ ಬಿಸ್ನೆಸ್ ಅಂತಂದರೆ ಎಲ್ಲನೂ ಮಾಡಿಕೊಂಡು ಸ್ಟಿಚಿಂಗು ಮಾಡಿಕೊಂಡು ವರ್ಕ್ ಮಾಡೋದು ಎಷ್ಟೊಂದು ಪ್ರಾಬ್ಲಮ್ ಆಗತ್ತಾ ಅಂಥೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಪೂರ್ಣ ವಿಡಿಯೋ ನೋಡಿ. ಒಂದಷ್ಟು ನನ್ನ ಅನುಭವ, ಇವಾಗ ಒಂದು ಮಿಷನ್ ತಂದು ಏನೇನು ಅನುಭವ ಆಯಿತು, ಹಾಗೆ ಅನುಭವ ಯಾವ ಥರ ಆಯಿತು ಅನ್ನೋದು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಡಿಸೈನ್ಸ್ಗಳು ವರ್ಕ್ ಮಾಡಿದ್ದು ಅದಾವ, ಹಾಗೆ ಒಂದಷ್ಟು ತೋರಿಸಿದ್ದೀನಿ, ಇನ್ನೂ ಒಂದಷ್ಟು ನಿಮಗೆ ತೋರಿಸಿಲ್ಲ ಫ್ರೆಂಡ್ಸ. ಹಾಗೆ ಡಿಸೈನ್ಸ್ ಯಾವ್ಯಾವ ಮಾಡಿದ್ದೀನಿ, ವರ್ಕ್ ನೋಡಿರಿ ಯಾವ ಥರ ಬಂದಿದೆ ಅಂಥೇಳಿ. ಇನ್ನು ಬಹಳಷ್ಟು ವರ್ಕ್ ಮಾಡಿದ್ದು ಅದಾವ, ಅವನ್ನೆಲ್ಲನೂ ಸ್ಟಿಚಿಂಗ್ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾಡೋದು ಹಾಗೆ ಇವಾಗ ವರ್ಕ್ ಮಿಷನ್ ತಂದಿರೋದ್ರಿಂದ ಸ್ಟಿಚಿಂಗ್ ಎಲ್ಲನೂ ಪೆಂಡಿಂಗ್ ಆಗ್ತಾಯಿದ್ದಾವೆ. ಪೆಂಡಿಂಗ್ ಇವಾಗ ಎಲ್ಲನೂ ಕೆಲಸ ಒಬ್ಬರೇ ಮಾಡೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ ನೋಡಿರಿ. ಎಲ್ಲನೂ ಮೇಂಟೈನ್ ಮಾಡೋದು ತುಂಬಾ ಪ್ರಾಬ್ಲಮ್ಮು. ಮಿಷನ್ ಇಲ್ಲ ಇದ್ದಾಗ ನನಗೆ ಸ್ಟಿಚಿಂಗ್ ಅಟ್ಟೆ ಮಾಡ್ತಾಯಿದ್ದೆ, ಮನೆ ಕೆಲಸ ಹಾಗೆ ಸ್ಟಿಚಿಂಗ ಮಾಡ್ತಾಯಿದ್ದೆ. ಎಲ್ಲನೂ ಕೆಲಸ ಬೇಗ ಬೇಗ ಆಗ್ತಿತ್ತು, ಸ್ಟಿಚಿಂಗೂ ಬೇಗ ಆಗ್ತಿದ್ದು. ಇವಾಗ ಟೈಮ್ ನೋಡಿರಿ, ಅದು ಎಂಬ್ರಾಯ್ಡಿಂಗ್ ಎಂಬ್ರಾಯ್ಡ್ರಿ ಮಿಷನ್ ತೊಗೊಂಬಂದುಬಿಟ್ರೆ ಆಗತ್ತಾ, ತೊಗೊಂಬಂದು ಈ ಥರ ಕೆಲಸ ಮಾಡಿದ್ರೆ ಆಯ್ತಂತೇಳಿ ತೊಗೊಂಬಂದಿದ್ದೀನಿ. ವರ್ಕ್ ಭಾಳ ಬರೋದ್ರಿಂದ ತೊಗೊಂಬಂದೆ. ಹಾಗೆ ಅದು ಎಷ್ಟು ಕೆಲಸ ಬೀಳುತ್ತಂದ್ರೆ ತುಂಬಾ ಕೆಲಸ ಬೀಳುತ್ತೆ ನೋಡಿ. ಇದು ಲೆಹಂಗಾ ಮ್ಯಾಲಿನ ಬ್ಲೌಸ್, ಲೆಹಂಗಾ ಮ್ಯಾಲಿನ ಬ್ಲೌಸನ್ನು ಈ ರೀತಿಯಾಗಿ ಡಿಸೈನ್ಸ್ ಕೊಟ್ಟು ಮಾಡಿದೆ ನೋಡಿರಿ. ಹಾಗೆ ಪಫ್ ಸ್ಲೀವ ಶಾರ್ಟ್ ಈ ಥರ ಡಿಸೈನ್ ಲೆಹಂಗಾ ಹಾಗೆ ಬ್ಲೌಸ್. ಲೆಹಂಗಾನು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂಥೇಳಿ. ಹಾಗೆ ನಿಮಗೆ ವಿಡಿಯೋ ಮಾಡಿನೂ ಹಾಕೋಕೆ ನಂಗೆ ಟೈಮ್ ಸಿಗ್ತಾ ಇಲ್ಲ ಫ್ರೆಂಡ್ಸ. ಹಾಗೆ ಇದು ನೋಡಿರಿ, ಪಫ್ ಸ್ಲೀವ ಡಿಸೈನ್ಸ ಹೇಗೆ ಬಂದಿದೆ, ಡಾಟ್ ಎಲ್ಲನೂ ಹಿಡಿದು ಕೆಳಗಡೆ ನೀರಿಗೆ ಕೊಟ್ಟು ಈ ರೀತಿ ಸ್ಟಿಚಿಂಗನ್ನು ಮಾಡಿದ್ದೀನಿ ನೋಡಿ. ಇದು ಕಸ್ಟಮರ್ದು. ಹಾಗೆ ಏನೈತಲ್ಲ ಕೆಳಗಡೆ ಲೆಹಂಗಾ ಲೆಹಂಗಾ ಯಾವ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ. ಇನ್ನು ಬಹಳಷ್ಟು ಡಿಸೈನ್ಸ್ ಅದಾವ. ಫ್ರಾಕ್ ಮೇಲೆ ನೆಟ್ ಡಿಸೈನ್ ಕೊಟ್ಟು ಫ್ರಾಕ್ ಮೇಲೆ ಮಾಡಿದ್ದೀನಿ, ಹಾಗೆ ಅಂಬ್ರೆಲ್ಲಾ ಲೆಹಂಗಾ ಮೇಲೆ ಮಾಡಿದ್ದೀನಿ. ಡಿಸೈನ್ಸ್ಗಳು ಸೂಪರ್ ಸೂಪರ್ ಆಗಿ ಬಂದವ. ಎಲ್ಲನೂ ನಿಮಗೆ ಸ್ಟಿಚಿಂಗ್ ಆದ ನಂತರ ತೋರಿಸ್ತೀನಿ ಯಾವ ಥರ ಬಂದವ ಅಂಥೇಳಿ. ಲೆಹಂಗಾ ಮತ್ತು ಸಣ್ಣ ಮಕ್ಕಳು ಚಿಕ್ಕ ಮಕ್ಕಳದು ಏನು ಫ್ರಾಕ್ ಬರ್ತಾವಲ್ಲ, ಫ್ರಾಕಿಗೆ can can ಕೊಟ್ಟು ಈ ಥರ ಲೆಹಂಗಾ ನೋಡಿರಿ ಸ್ಟಿಚಿಂಗ್ ಮಾಡಿದ್ದೀನಿ. ಇದು ಲೆಹಂಗಾ ವೈಟ್ ಸಾಡಿ, ಹಾಗೆ ಇದು ಪಿಂಕ್ ಥರ ಬ್ಲೌಸ್ ಇತ್ತು, ಅದೇ ಬ್ಲೌಸನ್ನು ಕೊಟ್ಟು ಏನೈತಲ್ಲ ಬ್ಲೌಸಿಗೆ ವೈಟ್ ಕಲರ್ ದಾರ ಹಾಕಿ ಇದು ವರ್ಕ್ ಮಾಡಿರೋದು ನೋಡಿರಿ. ಈ ಥರ ಬಂದಿದೆ. ಇನ್ನು ತುಂಬ ತುಂಬ ಡಿಸೈನ್ಸ್ ಅದಾವ, ಎಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ನೆಟ್ ಬ್ಲೌ ಸಾರಿ ನೆಟ್ ಫ್ರಾಕ್ ಮೇಲೆ ಹಾಗೆ ಎಲ್ಲನೂ ನಿಮಗೆ ಲೆಹಂಗಾ ಮೇಲೆ ಎಲ್ಲನೂ ತೋರಿಸ್ತೀನಿ. ಲೆಹಂಗಾ ಮೇಲೇನೂ ವರ್ಕ್ ಮಾಡಿದ್ದಿದೆ, ಅದು ಎಲ್ಲನೂ ತೋರಿಸ್ತೀನಿ. ಇದು ಲೆಹಂಗಾ ಮೇಲಿನ ಬ್ಲೌಸ್, ಇದು ಲೆಹಂಗಾ ಮೇಲಿನ ಬ್ಲೌಸ್ಗಳು. ಹಾಗೆ ಎಲ್ಲ ಲೆಹಂಗಾ ಮತ್ತು ಲೆಹಂಗಾಕ್ಕೂ ನಾವು ವರ್ಕ್ ಮಾಡಿದ್ದಿದೆ, ಅದು ವರ್ಕ್ ಯಾವ ಥರ ಬಂದಿದೆ ಎಲ್ಲನೂ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಏನಪ್ಪ ಅಂತಂದರೆ ಎಲ್ಲನೂ ಈಗ ನೋಡಿರಿ, ಒಂದು ವಾರದಲ್ಲಿ ನಾನು ತುಂಬ ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ತಿದ್ದೆ, ಈಗ ಆಗ್ತಾಯಿಲ್ಲ. ಯಾಕಂದರೆ ಇದಕ್ಕೂ ನಾನು ಟೈಮ್ ಕೊಡಬೇಕಾಗತ್ತೆ ವರ್ಕ್ ಮಾಡಲಿಕ್ಕೆ. ಇಲ್ಲ ಫ್ರೇಮ್ಗೆ ಹಾಕಿಬಿಟ್ರೆ, ತಾನ ದಾರ ಹಾಕಿಬಿಟ್ರೆ ಆಗತ್ತಾ ಅಂತಂದರೆ ದಯವಿಟ್ಟು ಪೂರ್ಣ ವಿಡಿಯೋ ನೋಡಿ. ನನ್ನ ಅನುಭವ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಲಾಭ ನೋಡಿರಿ, ಎಲ್ಲರೂ ಕೇಳ್ತಾಯಿದ್ರಿ, ಫೋನ್ ಕಾಲ್ ಮಾಡಿ ಕೇಳ್ತಾಯಿದ್ರಿ, ತಂದ್ರೆ ಲಾಭ ಆಗತ್ತಾ ಲುಕ್ಸಾನ್ ಆಗತ್ತಾ ಅಂಥೇಳಿ ಎಲ್ಲನೂ ಕೇಳ್ತಾಯಿದ್ರಿ. ಇವಾಗಷ್ಟೇ ನಾನು ತಂದಿರೋದು, ಈಗ ಇವಾಗಷ್ಟೇ ತಂದಿರೋದು. ನನ್ನ ಅನುಭವ ಯಾವ ರೀತಿ ಇರುತ್ತೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಇದು ಪ್ಲೇನ್ ಬ್ಲೌಸ. ಈ ವಾರ ಅಷ್ಟೊಂದು ಬ್ಲೌಸ ಸ್ಟಿಚ್ ಮಾಡಲಿಕ್ಕೆ ಆಗಿಲ್ಲ ನನಗೆ. ವರ್ಕ್ ಅಂದರೆ ಇವಾಗ ಕಂಟಿನ್ಯೂ ವರ್ಕ್ ಹಾಕೋದ್ರಿಂದ ಅದಕ್ಕೂ ನಾವು ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಹಾಕಿದರೂ ಕೂಡ ಒಮ್ಮೊಮ್ಮೆ ಏನಾಗತ್ತೆ ಅಂದರೆ ಒಂದೊಂದು ಬ್ಲೌಸು ಹೆವಿ ವರ್ಕ್ ಇದ್ದು ಅಂತಂದ್ರೆ ತುಂಬಾ ಹೆವಿ ವರ್ಕ್ ಇದ್ದರೆ ಒಂದೊಂದು ದಿವಸ ಆಗತ್ತೆ. ಸಿಂಪಲ್ ಡಿಸೈನ್ ಇದ್ದರೆ ಬ್ಲೌಸ್ ಎರಡು ಅಥವಾ ಡೈಲಿ ಮೂರು ಬ್ಲೌಸ್ ಅಷ್ಟೇ ವರ್ಕ್ ಆಗೋದು ಆಗ್ತಾವೆ. ಹಾಗೆ ಮತ್ತು ನಾವು ಸ್ಟಿಚಿಂಗ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ದಾರ ತುಂಬಾ ಒಮ್ಮೊಮ್ಮೆ ಕಟ್ ಆಗ್ತಾ ಇರ್ತೈತಿ, ಜರಿ ಬಂದಾಗ ಕಟ್ ಆಗ್ತಾ ಇರ್ತೈತಿ. ನಾವು ಮತ್ತೆ ಎದ್ದು ಕುಂತು ಎಲ್ಲ ದಾರ ಹಾಕಿಬಿಟ್ಟೆ ಮತ್ತು ಸ್ಟಿಚಿಂಗನ್ನು ಮಾಡ್ಕೋಬೇಕಾಗತ್ತೆ. ಈ ರೀತಿ ಆಗೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗತ್ತೆ. ಆದರೆ ಯಾರು ಒಬ್ಬರು ಬೇಕು, ಈ ಮಿಷನ್ನ ಒಬ್ಬರೇ ಕಂಟ್ರೋಲ್ ಆಗೋದಿಲ್ಲ ಫ್ರೆಂಡ್ಸ. ನೀವು ಏನಾರ ತರೋರಿದ್ರೆ ಮತ್ತು ತಂದ್ರೆ ನೀವು ಲಾಭ ಆಗತ್ತಾ ಲುಕ್ಸಾನ್ ಆಗತ್ತಾ ಅಂತ ನನ್ನ ಫೋನ್ ಒಳಗೆ ಕೇಳ್ತಾ ಇದ್ರಿ. ಇವಾಗ ನಾ ಹೇಳಿದರೆ ನೀವು ತೊಗೊಂಬನ್ನಿ ಅಂತಂದ್ರೆ ಅದ್ರ ಅದ್ರ ತಕ್ಕಂತೆ ನಾವು ಕೆಲಸ ಮಾಡಿದ್ರೆ ಲಾಭ ಆಗತ್ತೆ. ಈಗ ತಂದಿದ್ದೀವಿ ಮತ್ತು ಅಷ್ಟೊಂದು ನಮ್ಗೆ ಹಾರ್ಡ್ ವರ್ಕ್ ಮಾಡೋಕ್ಕಾಗ್ತಾ ಇಲ್ಲ, ಮತ್ತು ಲಾಭ ಆಗ್ತಾ ಇದೆಯಾ ಲುಕ್ಸಾನ್ ಆಗ್ತಾ ಇದೆಯಾ ಅಂತ ಇದನ್ನು ನನಗೆ ಹೇಳಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ. ಯಾಕಂತಂದ್ರೆ ನಿಮ್ಮ ನಿಮ್ಮ ಯಾವ ಥರ ಕೆಲಸ ಮಾಡ್ತೀರಲ್ಲ ಆ ಥರ ನಮಗೆ ಕೆಲಸ ಇದೆ, ತುಂಬಾ ಮಾಡಬೇಕಾಗತ್ತೆ. ಇದಕ್ಕೆ ತುಂಬಾ ಹಾರ್ಡ್ ವರ್ಕ್ ಇರುತ್ತೆ. ಬಟ್ ಆದರೆ ಹೇಳೋರು ಹೇಳ್ತಾ ಇರ್ತಾರೆ, ದಾರ ಹಾಕಿ ಪೋಣಿಸಿ ಫ್ರೇಮ್ ಬಟ್ಟೆ ಹಾಕಿಬಿಟ್ರೆ ಆಯಿತು, ಆ ಕಡೆ ಕೆಲಸ ಮಾಡಿ ಈ ಕಡೆ ಒಂದು ಕೆಲಸ ಮಾಡಿದ್ರೆ ಆಯ್ತು ಅಂಥೇಳಿ. ಇವಾಗ ನೋಡಿರಿ, ನಾನು ವಾರ ಏನಿಲ್ಲ ಅಂದರೂ ತುಂಬಾ ಬ್ಲೌಸ್ ಸ್ಟಿಚಿಂಗ್ ಆಗ್ತಿದ್ವಿ. ಈ ವಾರ ವರ್ಕಿಗೆ ಟೈಮ್ ಕೊಡೋದ್ರಿಂದ ಕೊಡೋದ್ರಿಂದ ನನಗೆ ಬ್ಲೌಸ ಭಾಳಷ್ಟು ಸ್ಟಿಚಿಂಗ್ ಆಗಿಲ್ಲ ಫ್ರೆಂಡ್ಸ. ತರೋರಿದ್ರೆ ವಿಚಾರ ಮಾಡಿ ತೊಗೊಂಬನ್ನಿ, ಯಾಕೆ ಲಾಭ ಲುಕ್ಸಾನ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ನಿಮ್ಮ ಮೇಲೆ ನಿಮ್ಮ ಕೆಲಸ ಯಾವ ರೀತಿ ಇರುತ್ತೆ ನಾ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡೆ ವರ್ಕ್ ಹಾಕಿದರೆ ನನ್ನ ನೈಟ್ ಮಲ್ಕೋದೆ ಹನ್ನೆರಡು ಗಂಟೆ, ಒಮ್ಮೆ ಹನ್ನೆರಡುವರೆ, ಒಂದು ಏನಾರ ಡಿಸೈನ್ ಇತ್ತಂದ್ರೆ ಅದು ಮುಗಿಸ್ಬಿಟ್ಟೆ ನಾನು ಮಲ್ಕೋತಾ ಇರೋದು. ಹಾಗೆ ಈಗ ತುಂಬ ಆರ್ಡರ್ಸ್ ಬರ್ತಾ ಇದ್ದಾವೆ.
ಅದು ಕೊಡುವಂಥ ಬ್ಲೌಸ್ಗಳು ಇರ್ತಾವಲ್ಲ, ಅವನ್ನೆಲ್ಲನೂ ನಾವು ಕರೆಕ್ಟ್ ಟೈಮ್ ಕೊಡಲೇಬೇಕು. ಈಗ ತುಂಬಾ ನನ್ನ ಡಿಸೈನ್ಸ್ ಏನಿಲ್ಲ ಅಂತಂದರೂ ಇವಾಗ ಹದಿನೈದು ಬ್ಲೌಸಿನ ಸ್ಟಾಕ್ ಅದಾವ. ಡಿಸೈನ್ ಮಾಡಿದ್ದು ಬ್ಲೌಸ್ಗಳು ಸ್ಟಿಚಿಂಗ್ ಮಾಡಬೇಕು. ಅವು ಸ್ಟಿಚಿಂಗ್ ಆದ ನಂತರ ನಿಮಗೂ ನೋಡಲಿಕ್ಕೆ ಚಂದ ಆಗತ್ತೆ. ಅದೇ ಮತ್ತು ಏನಿತ್ತಲ್ಲ ಫ್ರಾಕ್ ಆಯಿತು, ಇವನ್ನೆಲ್ಲನೂ ನಾನು ಮಾಡಿದ್ದೀನಿ. ಫ್ರಾಕ್ ಮೇಲೆ ಡಿಸೈನ್ಸ್ ಎಲ್ಲನೂ ಮಾಡಿದ್ದೀನಿ, ಅವನ್ನೆಲ್ಲನೂ ತೋರಿಸ್ತೀನಿ. ಇವು ನೋಡಿರಿ, ಒಂದೇ ನಾನು ನಂಬ್ಕೊಂಡು ಕುಂದ್ರಕ್ಕಾಗೋದಿಲ್ಲ ಬಿಸ್ನೆಸ್. ಇವನ್ನ ಬ್ಲೌಸ ನಾನೇ ತೊಗೊಂಬಂದಿದ್ದು, ನನ್ನ ಕಡೆನೇ ತೊಗೊಂಡು ನಾನೇ ಸ್ಟಿಚಿಂಗ್ ಮಾಡಿದ್ದು ನೋಡಿರಿ ಇವನು. ಇವು ಬ್ಲೌಸ್ಗಳು ಎಲ್ಲರೂ ತೊಗೋತಾ ಇದ್ದಾರೆ. ಹಾಗೆ ಏನೈತಲ್ಲ ಭಾಳಷ್ಟು ನಾ ಹಾಕಂಗಿಲ್ಲ, ಸ್ವಲ್ಪ ಒಂದು ಡಜನ್ ಅಷ್ಟು ಹಾಕಿ ನೋಡ್ತೀನಿ, ಮತ್ತು ಹೇಳಿದ್ರೆ ಆರ್ಡ್ರ್ ತರಿಸ್ತೀನಿ. ಎಲ್ಲನೂ ಒಮ್ಮೆ ಅಂದರೆ ಲಾಭ ಲುಕ್ಸಾನ ಆಗ್ತಾ ಇರ್ತೈತಿ, ಎಲ್ಲ ನೋಡಿಕೊಂಡೇ ನಾವು ಮಾಡಬೇಕಾಗತ್ತೆ ನೋಡಿ ಫ್ರೆಂಡ್ಸ. ಹಾಗೆ ಇದು ಬ್ಲೌಸ್ ಯಾವ ಥರ ಬಂದಿದೆ ಒಂದಷ್ಟು ಅಷ್ಟು ನಿಮಗೆ ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ಮೊದಲಿನಂಗೆ ವಿಡಿಯೋನೂ ನಂಗೆ ಹಾಕೋಕೆ ಆಗ್ತಾಯಿಲ್ಲ ಯೂಟ್ಯೂಬ್ಗೆ. ಎಷ್ಟೋ ಪ್ರಯತ್ನ ಮಾಡ್ತಾಯಿದ್ದೀನಿ, ತುಂಬಾ ಪ್ರಯತ್ನ ಮಾಡ್ತಾಯಿದ್ದೀನಿ, ಆದರೂ ಕೂಡ ಆಗ್ತಾಯಿಲ್ಲ ಫ್ರೆಂಡ್ಸ. ಈ ರೀತಿ ಬಂದಿದೆ ನೋಡಿರಿ ಇದು ಬ್ಲೌಸ. ಎಷ್ಟೋ ಸಲ ನಾವು ಏನೋ ಎಷ್ಟು ಕೆಲಸ ಮಾಡಿದರೂ ಒಮ್ಮೊಮ್ಮೆ ಏನಾಗತ್ತೆ ಅಂತಂದರೆ ನೈಟ್ ಮಲಗಬೇಕಾದ್ರೆ ತುಂಬಾ ಲೇಟ್ ಆಗ್ತಾಯಿದೆ. ತುಂಬಾ ಇವಾಗ ಫ್ಯಾಮ್ಲಿಗೂ ಟೈಮ್ ಕೊಡೋಕೆ ಆಗ್ತಾಯಿಲ್ಲ ನಮಗೆ. ಇದು ನೋಡಿರಿ, ಕಷ್ಟ ಅವರು ಏನೈತಲ್ಲ ಟೇಲರ್ ಅದಾರ, ಅವ್ರು ಮಾಡಿಸ್ಕೊಂಡು ಇದು ಬ್ಲೌಸ್ ಅವ್ರದ್ದು ನೋಡ್ರಿ. ಇದು ಸ ಟೇಲರ್ಸ್ಗಳಿಗೂ ನಾನು ಮಾಡಿಕೊಡ್ತಾ ಇದ್ದೀನಿ. ಹಾಗೆ ವರ್ಕ್ ಇನ್ನೂ ಭಾಳಷ್ಟು ಕೊಟ್ಟಿದ್ದು ಅದಾವ ಬ್ಲೌಸ್ಗಳು, ಇನ್ನೂ ಮಾಡಬೇಕು. ಟೈಮ್ ಅನ್ನೋದು ಮೊದಲು ಬೇಕಾಗತ್ತೆ ನೋಡಿರಿ, ಟೈಮ್ ಅನ್ನೋದೇ ಇಲ್ಲ ನನ್ನ ಕಡೆ. ಎಷ್ಟು ಟೈಮ್ ಇದು ಮಾಡಿ ಅಡ್ಜಸ್ಟ್ ಮಾಡಿ ಮಾಡಿದ್ರೂ ಇದಕ್ಕೂ ಟೈಮ್ ಬೇಕಾಗತ್ತೆ. ಬಟ್ಟೆ ಹಾಕಿ ಫ್ರೇಮ್ ಸೆಟ್ ಮಾಡಿ ಅದು ಒಂದು ಅರ್ಧ ತಾಸು ಬೇಕೇ ಬೇಕು ನಮಗೆ. ದಾರ ಎಲ್ಲ ನಾವು ಹಾಕಿಬಿಟ್ಟು ದಾರ ಬೇರೆ ಬೇರೆ ಕಲರ್ ಇರ್ತಾವೆ, ಅವನ್ನೆಲ್ಲ ದಾರ ಹಾಕ್ಕೊಂಡು ಅರ್ಧ ತಾಸು ನಾವು ಟೈಮ್ ಕೊಡಲೇಬೇಕು ಇದಕ್ಕೂ. ಕೊಟ್ಟು ಮತ್ತು ನಡು ನಡುವ ದಾರ ಹರಿತಾ ಇರ್ತೈತಿ, ಆದ್ರೆ ನಾವು ಬೇಜಾರು ಮಾಡ್ಕೊಲ್ದೆ ಅದು ದಾರವನ್ನು ಹಾಕ್ಕೊತ ಹೋಗ್ಬೇಕಾಗತ್ತೆ. ಈಗ ತಂದಿದ್ದೀವಿ, ಎಲ್ಲನೂ ನಾವು ಮಾಡಲೇಬೇಕು. ಈಗ ನನಗೆ ತುಂಬಾ ಪ್ರಾಬ್ಲಮ್ ಆಗೋದ್ರಿಂದ ನಾನು ಮಿಷನ್ ತೊಗೊಂಡೆ. ಹಾಗೆ ನೀವು ಕೇಳ್ತಾ ಇದ್ರಿ ನಮ್ಗೆ ಲಾಭ ಆಗತ್ತಾ ಏನಾಗತ್ತಾ ಅಂತೇಳಿ. ಇವಾಗ ಇಲ್ಲರಿ ನಾ ಲಾಭ ಆಗತ್ತಾ ತೊಗೊಂಬನ್ನಿ ಅಂತಂದ್ರೆ ನೀವು ಕೆಲಸ ಜಾಸ್ತಿ ಮಾಡಲಿಲ್ಲ ಅಂತಂದ್ರೆ ಲುಕ್ಸಾನ್ ಆತಂದ್ರೆ ಮತ್ತು ಇವ್ರು ಹೇಳಿದ್ರು ನಾವು ತಂದೀವಿ ಈ ಥರ ಆಗತ್ತೆ ನೋಡಿ ಫ್ರೆಂಡ್ಸ. ನಿಮ್ಮ ಕೆಲಸ ಯಾವ ರೀತಿ ನೀವು ಮಾಡ್ತಿರಲ್ಲ ಆ ಥರ ಲಾಭನೂ ಆಗತ್ತೆ ಲುಕ್ಸಾನು ಆಗತ್ತೆ, ನಿಮ್ಮ ಕಡೆನೇ ಇರುತ್ತೆ. ಇವು ನೋಡಿರಿ ಕೊರಿಯರ್ ಮಾಡುವಂಥ ಬ್ಲೌಸ್ಗಳು ನಾನು ಇವು ಬೇರೆ ಕಡೆ ಬ್ಲೌಸ ಕೊರಿಯರ್ ಮಾಡ್ತಾ ಇರೋದು ನೋಡಿರಿ. ಡಿಸೈನ್ ಈ ರೀತಿಯಾಗಿ ಬಂದವ. ಹಾಗೆ ಎಲ್ಲನೂ ನಾನು ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಂಡು ಮೇಂಟೈನ್ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ಬ್ಲೌಸ್ ಸ್ಟಾಕ್ ಅದಾವ ನನ್ನ ಈಗ ಸ್ಟಿಚಿಂಗ್ ಮಾಡುವಂಥ ಬ್ಲೌಸ್ಗಳು. ಹಾಗೆ ಇದು ವರ್ಕ್ ಇವನ್ನೆಲ್ಲ ಮಾಡ್ತಾ ಇರೋದ್ರಿಂದ ಅಷ್ಟು ದುಡ್ಡು ಬರ್ತೈತೆ ಅಂದರೂ ಅಷ್ಟು ನಾವು ಕಷ್ಟಪಡಲೇಬೇಕು. ಈ ಥರ ಇದು ಡಿಸೈನ್ ನೋಡಿರಿ ಅವ್ರದ್ದೇ ಇದು ಕೊರಿಯರ್ ಕೊಟ್ಟಿದ್ರಲ್ಲ ಅವ್ರದ್ದೇ ನಾನು ಈಗ ಕೊರಿಯರ್ ಮಾಡ್ ನೀವು ಟೇಲರ್ ಇದ್ದರೂ ಕೂಡ ನಾವು ಮಾಡಿಕೊಡ್ತೀವಿ ನೋಡಿರಿ ಡಿಸೈನ. ಈ ಡಿಸೈನ್ ಹೀಗೆ ಬಂದಿದೆ. ಹಾಗೆ ಮತ್ತು ನಾಟಿಗೆ ನಾನು ಇದನ್ನು ಮಾಡಿದ್ದೀನಿ ನೋಡಿರಿ, ಡಿಸೈನ್ ಲಟ್ಕನ್ ಡಿಸೈನ್ ಮಾಡಿದ್ದೀನಿ. ಹಾಗೆ ಯಾವ ಥರ ಬಂದಿದೆ ಎಲ್ಲನೂ ಈಗ ಕೊರಿಯರ್ ಈ ಥರ ಎಲ್ಲನೂ ಹಾಕ್ಕೊಂಡು ಬ್ಲೌಸ್ ಎಲ್ಲನೂ ಹಾಕಿ ಕೊರಿಯರ್ ಮಾಡಲಿಕ್ಕೆ ನಮ್ಮ ಮನೆಯವ್ರ ಕೈಯಾಗ ಕೊಟ್ಟು ಕೊಡಬೇಕು. ಯಾಕಂದ್ರೆ ನಾನು ಹೋಗಲಿಕ್ಕೆ ಆಗೋದಿಲ್ಲ. ಈ ಥರ ಮೇಂಟೈನ್ ಮಾಡ್ತಾ ಇದ್ದೀನಿ ನೋಡಿರಿ. ಈಗ ಭಾಳಷ್ಟು ಸ್ಟಿಚಿಂಗ್ ಅದಾವ, ಎಲ್ಲನೂ ಈಗ ಡಿಸೈನ್ಸ್ ಮಾಡಿ ಮಾಡಿ ಇಟ್ಟಿದ್ದೀನಿ. ಅವನಿನ್ನ ಸ್ಟಿಚಿಂಗ್ ಮಾಡೇ ಇಲ್ಲ. ಇನ್ನು ಒಂದು ಸಲನೂ ಕಟ್ಟಿಂಗ್ ಮಾಡಿಕೊಂಡು ನನ್ನ ಸ್ಟಿಚಿಂಗ್ ಮಾಡಲೇಬೇಕು. ಈ ವಾರ ಏನು ನನ್ನ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದು ಒಂದಷ್ಟು ನಿಮಗೆ ಬ್ಲೌಸ್ ತೋರಿಸ್ತಾ ಇರೋದು ನೋಡಿ. ಇವೆಲ್ಲ ಅರ್ಜೆಂಟ್ ಬಂದಿದ್ದು ಅರ್ಜೆಂಟ್ ಬಂದಿದ್ದು ಈಗ ಸ್ಟಿಚಿಂಗ್ ಮಾಡಿದ್ದೀನಿ. ಇನ್ನು ಕೊಡುವಂಥ ಬ್ಲೌಸ್ಗಳು ತುಂಬಾ ಅದಾವ, ಆದ್ರೂ ಟೈಮ್ ಸ್ವಲ್ಪ ಸ್ವಲ್ಪ ತೊಗೊಂಡು ಮಾಡ್ತಾಯಿದ್ದೀನಿ. ಇದಕ್ಕೆ ಎಂಬ್ರಾಯ್ಡಿಂಗ್ ಮಾಡಬೇಕಾದ್ರೆ ಒಬ್ರು ಯಾರು ಬೇಕೇ ಬೇಕು. ಯಾರು ಇದ್ದರೆ ಚಲೋ ಆಗತ್ತೆ. ಈಗ ನಾವು ಒಬ್ಬರೇ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗತ್ತೆ ನೋಡಿರಿ. ಈಗ ನನಗೂ ತುಂಬಾ ಕಷ್ಟ ಆಗ್ತಾಯಿದೆ. ಆದರೂ ಕೂಡ ಪರವಾಗಿಲ್ಲ ಅಂಥೇಳಿ ಸ್ಟಿಚಿಂಗ್ ಜೊತೆಗೆ ಇದನ್ನು ಮಾಡ್ತಾಯಿದ್ದೀನಿ. ಇನ್ನೊಬ್ಬರು ಯಾರನ್ನ ಇಟ್ಟುಕೊಂಡ್ರೆ ನನಗೂ ಅನುಕೂಲ ಆಗತ್ತೆ ಅಂಥೇಳಿ ಅಂದ್ಕೊಂಡಿದ್ದೀನಿ, ನೋಡೋಣಂತೆ. ಇದು ರೌಂಡ್ ಕೊಳ್ಳ ಈ ಥರ ನಾನು ಇವೆಲ್ಲನೂ ಸ್ಟಿಚಿಂಗ್ ಮಾಡಿದ್ದೀನಿ ನೋಡಿರಿ. ಈ ವಾರ ಈ ವಾರ ಬೋಟ್ ನೆಕ್ಕ ಹೀಗೆ ಎಲ್ಲನೂ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಮಾಡ್ತಾಯಿದ್ದೀನಿ. ಸ್ಟಿಚಿಂಗ್ ಮಾಡ್ತಾ ವರ್ಕ್ ಮಾಡ್ತಾ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟು ನಾನು ನಿಮಗೆ ಹೇಳಬೇಕು, ವಿಡಿಯೋ ಮಾಡ್ತೀನಿ. ಎಲ್ಲ ಫ್ರಾಕ ತುಂಬಾ ಡಿಸೈನ್ ಚಂದ ಚೆನ್ನಾಗಿ ಬಂದವ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್.